ನಟ ರಾಜ್ ತಾಳಿಕೋಟೆಗೆ ಚಿಕಿತ್ಸೆ ನೀಡಿದ ತಜ್ಞ ವೈದ್ಯರು ಮಣಿಪಾಲ ಕೆಎಂಸಿ ಹೃದ್ರೋಗ ತಜ್ಞ ಡಾಕ್ಟರ್ ಟಾಮ್ ದೇವಸ್ಯ ಅವರು ಮಾತನಾಡಿ, ತೀವ್ರ ಹೃದಯಾಘಾತ ಆದರೆ ಬಹು ಅಂಗಾಂಗಗಳು ಕೆಲಸ ಮಾಡುವುದಿಲ್ಲ. ಹಾರ್ಟ್ ಅಟ್ಯಾಕ್ ಆಗಿ ಹಾರ್ಟ್ ಕಂಪ್ಲೀಟ್ ವೀಕ್ ಆಗಿತ್ತು. ಏಕಾಏಕಿ ಬಿಪಿ ಸಂಪೂರ್ಣ ಡೌನ್ ಆಗಿತ್ತು. ಶುಗರ್, ಬಿಪಿ, ಕೊಲೆಸ್ಟ್ರಾಲ್ ಸಮಸ್ಯೆ ಇತ್ತು. ಬ್ರೈನ್ನಲ್ಲಿ ಒಂದು ಬಾರಿ ಸ್ಟ್ರೋಕ್ ಆಗಿತ್ತು. ದೊಡ್ಡ ಹಾರ್ಟ್ ಅಟ್ಯಾಕ್ ಅವರಿಗೆ ಸಂಭವಿಸಿದೆ. ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ನಿಂದ ಹಾರ್ಟ್ ಬಹಳ ವೀಕ್ ಆಗಿತ್ತು. ರಾತ್ರಿ 3 ಗಂಟೆಗೆ ತುರ್ತು ಅಂಜಿಯೋಪ್ಲಾಸ್ಟ್ ಮಾಡಿದೆವು. ಬಲೂನ್ ಪಂಪ್ ಮೂಲಕ ಕೃತಕ ಉಸಿರಾಟ ನೀಡಿದ್ದೆವು. ಶ್ವಾಸಕೋಶದಲ್ಲಿ ಸಂಪೂರ್ಣವಾಗಿ ನೀರು ತುಂಬಿತ್ತು. ವೆಂಟಿಲೇಟರ್ ಮೂಲಕ ಅವರಿಗೆ ಚಿಕಿತ್ಸೆ ಮುಂದುವರಿಸಿದೆವು. ಚಿಕಿತ್ಸೆಗೆ ರಾಜು ತಾಳಿಕೋಟೆ ದೇಹ ಸ್ಪಂದಿಸುತ್ತಿರಲಿಲ್ಲ. ಹೆಲ್ತ್ ರಿಪೋರ್ಟ್ನಲ್ಲಿ ಕಿಡ್ನಿ ಫೇಲ್ಯೂರ್ ಎಂಬ ವರದಿ ಬಂತು. ರಾಜು ತಾಳಿಕೋಟೆ ಅವರನ್ನು ಉಳಿಸಲು ವೈದ್ಯರ ತಂಡ ಬಹಳ ಪ್ರಯತ್ನ ಮಾಡಿದೆ. ಚಿಕಿತ್ಸೆಯ ವೇಳೆಯೇ ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತಿತ್ತು. ರಾಜು ತಾಳಿಕೋಟೆ ಅವರಿಂದ ಚಿಕಿತ್ಸೆಗೆ ಯಾವುದೇ ರೀತಿಯ ಸ್ಪಂದನೆ ಇರಲಿಲ್ಲ ಎಂದು ಹೇಳಿದ್ದಾರೆ.
ಮತ್ತು ರಿಪೋರ್ಟ್ಸ್ ಬರುವಾಗೆ ಹಾರ್ಟ್ ಅಟ್ಯಾಕ್ ಒಟ್ಟಿಗೆ ಕಿಡ್ನಿ ಫೇಲ್ಯೂರ್ ಕೂಡ ಬಂದಿದೆ ಎಂದು ಗೊತ್ತಾಯಿತು. ನಮ್ಮದು ಬಾಕಿ ಸ್ಪೆಷಾಲಿಟಿ ಅವರು, ಕಿಡ್ನಿ ಅವರೆಲ್ಲರೂ ಬಂದು ನೋಡಿದ್ದಾರೆ. ನಾವೆಲ್ಲರೂ ಆದಷ್ಟು ಪ್ರಯತ್ನ ಮಾಡಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದೇವೆ. ಆದರೂ ಸಹ ಅವರಿಗೆ ರೆಸ್ಪಾನ್ಸ್ ಆಗ್ತಾ ಇರಲಿಲ್ಲ. ಸಾಯಂಕಾಲ ಒಂದು 5:30 ಗಂಟೆ ಹತ್ರ ಕೆಲವು ಸಲ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಹಾರ್ಟು ಬಂದ್ ಆಗ್ತಾಯಿತ್ತು, ಅಂದರೆ ಹಾರ್ಟ್ ಸ್ಟಾಪ್ ಆಗ್ತಾಯಿತ್ತು. ಆ ಥರ ಆದರೆ ತುಂಬ ಎಂಡ್ ಸ್ಟೇಜ್ ಅಂತ ಅರ್ಥ. ನಾವು ನಮ್ಮ ಟೀಮ್ ಆಫ್ ಡಾಕ್ಟರ್ಸ್ ಎಲ್ಲರೂ ಸೇರಿ ನಾವು ಕಾರ್ಡಿಯಾಕ್ ಮಸಾಜ್ ಎಲ್ಲ ಕೊಟ್ಟು ಒಂದು ಸಲ ಎರಡು ಸಲ ರೀಸಸಿಟೇಟ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ. ಆದರೂ ಸಹ ರೆಸ್ಪಾಂಡ್ ಆಗಲಿಲ್ಲ. ಸಾಯಂಕಾಲ ಒಂದು 5:30 ಹತ್ರ ನಾವು ಡಿಕ್ಲೇರ್ ಮಾಡಿದ್ದೇವೆ.